ವಿದ್ಯಾರ್ಥಿಗಳೇ, ಇಂದಿನ ಪಾಠ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಪಾಠವನ್ನು ಬರೆದವರು ಪ್ರಸಿದ್ಧ ಕಥೆಗಾರ್ತಿ ಶ್ರೀಮತಿ ನೇಮಿಚಂದ್ರ. ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಜುಲೈ ಹದಿನಾರರಂದು ಜನಿಸಿದ ಇವರು ಬೆಂಗಳೂರಿನ ಎಚ್ ಎ ಎಲ್ ಸಂಸ್ಥೆಯಲ್ಲಿ ಹಿರಿಯ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದರು. ಇವರ ಬರಹಗಳಲ್ಲಿ ಜೀವನ ಅನುಭವ, ಸ್ತ್ರೀ ಸಂವೇದನೆ, ಕುಟುಂಬದ ಮೌಲ್ಯಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಉದಯವಾಣಿ ಪತ್ರಿಕೆಯ ಬದುಕು ಬದಲಾಯಿಸಬಹುದು ಅಂಕಣದಿಂದ ಇವರಿಗೆ ಹೆಚ್ಚಿನ ಹೆಸರು ಬಂದಿದೆ. ಇವರು ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ, ಒಂದು ಶ್ಯಾಮಲಾ ಸಂಜೆ, ಮತ್ತೆ ಬರೆದ ಕಥೆಗಳು, ಹೀಗೆ ಹಲವು ಕಥಾ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಅದೇ ರೀತಿ ಥಾಮಸ್ ಎಡಿಸನ್, ಮೇರಿ ಕ್ಯೂರಿ ಅವರ ಜೀವನ ಚರಿತ್ರೆಗಳು ಹಾಗೂ ಒಂದು ಕನಸಿನ ಪಯಣ, ಪೆರುವಿನ ಪವಿತ್ರ ಕಣಿವೆ ಎಂಬ ಪ್ರವಾಸ ಕಥನಗಳನ್ನು ರಚಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ಅನೇಕ ಗೌರವಗಳನ್ನು ಪಡೆದಿದ್ದಾರೆ. ಇವರದೇ ಬರಹ ಸಂಕಲನದಿಂದ ಈ ಪಾಠವನ್ನು ಆರಿಸಲಾಗಿದೆ. ವಿದ್ಯಾರ್ಥಿಗಳೇ, ಜೀವನದಲ್ಲಿ ಯಾವಾಗಲೂ ಅದೃಷ್ಟ, ದುರಾದೃಷ್ಟ, ಯಶಸ್ಸು, ವಿಫಲತೆ, ಸಂತೋಷ, ದುಃಖ ಬರುತ್ತವೆ. ಕೆಲವರು ಕಷ್ಟ ಬಂದ ಕೂಡಲೇ ಇದು ನನ್ನ ದುರ್ಭಾಗ್ಯ ಅಂತ ದೂರುತ್ತಾರೆ. ಆದರೆ ಬದುಕು ನಮಗೆ ಯಾವಾಗಲೂ ವಿವೇಕದಿಂದ ಆಯ್ಕೆ ಮಾಡುವ ಅವಕಾಶ ಕೊಡುತ್ತದೆ. ಇದನ್ನೇ ಲೇಖಕಿಯವರು ತಮ್ಮ ಜೀವನದಲ್ಲಿ ನಡೆದ ಘಟನೆಯ ಮೂಲಕ ವಿವರಿಸುತ್ತಾರೆ. ಒಮ್ಮೆ ನೇಮಿಚಂದ್ರರವರು ತಮ್ಮ ಗಂಡ ಕೀರ್ತಿ ಮತ್ತು ಕುಟುಂಬ ಸಮೇತ ಮೈಸೂರಿನಲ್ಲಿರುವ ಅಮ್ಮನ ಮನೆಗೆ ರಜೆಗೆ ಹೋಗುತ್ತಾರೆ. ರಾತ್ರಿ ಇದ್ದಕ್ಕಿದ್ದಂತೆ ಕೀರ್ತಿಗೆ ಕೆಳಹೊಟ್ಟೆಯಲ್ಲಿ ಭಾರೀ ನೋವು, ಬೆನ್ನಿನಿಂದ ಕಿಬ್ಬೊಟ್ಟೆವರೆಗೆ ಹರಡುವ ತೀವ್ರ ನೋವು ಶುರುವಾಗುತ್ತದೆ. ತಕ್ಷಣ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗುತ್ತಾರೆ. ಸೋನೋಗ್ರಾಫಿಯಲ್ಲಿ ಎಂಟು ಮಿಲಿಮೀಟರ್ ಉದ್ದದ ಮೂತ್ರಪಿಂಡದ ಕಲ್ಲು ಇದೆ ಎಂದು ವೈದ್ಯರು ಹೇಳುತ್ತಾರೆ. ಎರಡು ದಿನಗಳಲ್ಲಿ ಶಸ್ತ್ರಚಿಕಿತ್ಸೆ ಮಾಡುವಂತೆ ದಿನಾಂಕ ನಿಗದಿಯಾಗುತ್ತದೆ. ನೋವು ಕಡಿಮೆ ಮಾಡಲು ಮಾತ್ರೆ ನೀಡಿ ಮನೆಗೆ ಕಳುಹಿಸುತ್ತಾರೆ. ಲೇಖಕಿಯವರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ಕಿಡ್ನಿ ಸ್ಟೋನ್ ಯಾಕಾಗುತ್ತದೆ? ಕೀರ್ತಿ ಮಲಗಿದ್ದಾಗ ಲೇಖಕಿ ವಿಷಯ ತಿಳಿಯಲು ಹೊರಟು ಮೊದಲಿಗೆ ಕಮಲಮ್ಮ ಮೇಡಂ ಮನೆಗೆ ಹೋಗುತ್ತಾರೆ. ಅವರಿಗೂ ಕೂಡ ಕಿಡ್ನಿ ಸ್ಟೋನ್ ಆಗಿತ್ತು. ಕಾರಣ ಕೇಳಿದಾಗ ತಿಳಿದುಬಂದ ದೊಡ್ಡ ಸಮಸ್ಯೆ, ಅವರು ಕೆಲಸ ಮಾಡುವ ಶಾಲೆಯಲ್ಲಿ ಮಹಿಳೆಯರಿಗೆ ಶೌಚಾಲಯ ಇರಲಿಲ್ಲ. ಹೀಗಾಗಿ ಬೆಳಿಗ್ಗೆ ಮನೆಯಿಂದ ಹೊರಟರೆ ಸಂಜೆವರೆಗೂ ಮೂತ್ರವನ್ನು ತಡೆಯುವುದು, ಶೌಚಕ್ಕೆ ಹೋಗಬಾರದೆಂದು ನೀರನ್ನು ಕುಡಿಯದೇ ಇರುವುದು, ಇದು ಅವರ ದೈನಂದಿನ ಜೀವನವಾಗಿತ್ತು. ಈ ಅಭ್ಯಾಸವೇ ಅವರಿಗೆ ಕಿಡ್ನಿ ಸ್ಟೋನ್ ತಂದಿತು.
ಹೆರಿಗೆ ನೋವಿಗಿಂತಲೂ ಭಯಾನಕ ನೋವನ್ನು ಅನುಭವಿಸಿ ಅವರು ಆಸ್ಪತ್ರೆ ಸೇರಿದ್ರು. ಆದ ನಂತರ ವೈದ್ಯರ ಸಲಹೆಯಂತೆ ನೀರನ್ನು ನಿಯಮಿತವಾಗಿ ಕುಡಿಯುವ ಅಭ್ಯಾಸ ಮಾಡಿಕೊಂಡ್ರು. ಅದರಿಂದ ಇಪ್ಪತ್ತು ವರ್ಷಗಳಿಂದ ಅವರಿಗೆ ಮತ್ತೆ ಕಲ್ಲಾಗಿಲ್ಲ. ಮುಂದೆ ಲೇಖಕಿಯವರು ಮುದ್ದೇಗೌಡರ ಮನೆಗೆ ಹೋಗುತ್ತಾರೆ. ಅವರಿಗೆ ನಾಲ್ಕು ಬಾರಿ ಕಿಡ್ನಿ ಸ್ಟೋನ್ ಆಪರೇಷನ್ ಆಗಿತ್ತು. ಅವರು ದೊಡ್ಡ ಕತ್ತರಿಸಿದ ಗಾಯದ ಗುರುತು, ಹೊಸ ಲೇಸರ್ ಆಪರೇಷನ್ ಮಾಡಿದ ಸಣ್ಣ ಗಾಯ ಇವೆಲ್ಲ ತೋರಿಸುತ್ತಾರೆ. ವೈದ್ಯರು ಅವರಿಗೆ ಹಾಲು ಕಡಿಮೆ ಮಾಡಿ, ಮಾಂಸಾಹಾರ ಬೇಡ, ನೀರು ಹೆಚ್ಚು ಕುಡಿಯಿರಿ ಎಂದು ಹೇಳಿರುತ್ತಾರೆ. ಆದರೆ ಅವರು ಯಾವುದನ್ನು ಪಾಲಿಸ್ತಾ ಇರಲಿಲ್ಲ. ಕಾರಣ ಕೇಳಿದಾಗ ಅವರು ಹೇಳುವುದು, ಹಾಗೇ ಆಗುತ್ತೆ, ಹಣೆಬರಹ. ಈ ಇಬ್ಬರ ಉದಾಹರಣೆಯನ್ನು ನೋಡಿ ಲೇಖಕಿಯವರು ತಮ್ಮ ಗಂಡ ಕೀರ್ತಿಗೆ ಹೇಳುತ್ತಾರೆ, ನಿನ್ನ ಕೈಯಲ್ಲಿ ಎರಡು ಆಯ್ಕೆಗಳಿವೆ. ಮುದ್ದೇಗೌಡರಂತೆ ಪ್ರತೀ ವರ್ಷ ಆಪರೇಷನ್ ಮಾಡಿಸಿಕೊಳ್ಳುವುದು ಅಥವಾ ಕಮಲಮ್ಮ ಮೇಡಂ ತರಹ ನೀರು ಕುಡಿಯುವ ಅಭ್ಯಾಸ ಮಾಡಿಕೊಂಡು ಕಲ್ಲು ಮತ್ತೆ ಬರದಂತೆ ನೋಡಿಕೊಳ್ಳುವುದು. ಕೀರ್ತಿ ಅಲಕ್ಷ್ಯದಿಂದ ಕೇಳುತ್ತಾರೆ, ಈಗ ನೀರು ಕುಡಿದರೆ ಕಲ್ಲು ಕರಗುತ್ತದೆ? ಲೇಖಕಿ ಹಠ ಬಿಡುವುದಿಲ್ಲ. ನೀರು, ಎಳನೀರು, ಬಾರ್ಲಿ ವಾಟರ್ ಎಲ್ಲವನ್ನೂ ಕೊಡುತ್ತಾರೆ. ಕೀರ್ತಿ ಎರಡು ದಿನ ತುಂಬಾ ಪ್ರಮಾಣದಲ್ಲಿ ನೀರು ಕುಡಿಯುತ್ತಾರೆ. ಆಪರೇಷನ್ ದಿನ ಕೀರ್ತಿಯನ್ನು ಸ್ಕ್ಯಾನ್ ಮಾಡಿದಾಗ ಕಲ್ಲು ಕಾಣೆಯಾಗಿದೆ. ಎರಡು ದಿನಗಳ ನೀರಿನ ಸೇವನೆಯಿಂದ ಕಲ್ಲು ಕರಗಿ ಹೊರಬಿದ್ದಿತ್ತು. ಆ ದಿನದಿಂದ ಕೀರ್ತಿ ನಿಯಮಿತವಾಗಿ ನೀರು ಕುಡಿಯುವ ಅಭ್ಯಾಸ ಮಾಡಿಕೊಂಡ್ರು. ಆ ನಂತರ ಅವರಿಗೆ ಮತ್ತೆ ಕಿಡ್ನಿ ಸ್ಟೋನ್ ಆಗ್ಲಿಲ್ಲ. ಲೇಖಕಿಯವರು ಕೊನೆಯಲ್ಲಿ, ಎಲ್ಲವೂ ಹಣೆಬರಹ ಅಲ್ಲ, ನಮ್ಮ ಬದುಕನ್ನು ಬದಲಾಯಿಸುವ ಶಕ್ತಿ ನಮ್ಮ ಕೈಯಲ್ಲಿದೆ ಎಂದು ಹೇಳುತ್ತಾರೆ. ವಿದ್ಯಾರ್ಥಿಗಳೇ, ಇಂದು ನಾವು ಕಲಿತ ಮುಖ್ಯ ವಿಷಯವೇನು ಅಂದರೆ, ಸಮಸ್ಯೆ ಬಂದಾಗ ದೂರು ಹೇಳಬೇಡಿ, ಅದೃಷ್ಟವನ್ನು ದೂಷಿಸಬೇಡಿ. ನಮ್ಮ ಕೈಯಲ್ಲಿರುವ ಒಳ್ಳೆಯ ಆಯ್ಕೆ ಆಯ್ದುಕೊಂಡರೆ ಬದುಕನ್ನು ಸುಲಭವಾಗಿ ಬದಲಾಯಿಸಬಹುದು. ಆಯ್ಕೆ ನಮ್ಮ ಕೈಯಲ್ಲಿದೆ. ಜೀವನದಲ್ಲಿ ಏನು ಆಗಬೇಕು, ಹೇಗೆ ಆಗಬೇಕು ಎಂಬುದು ಸಂಪೂರ್ಣವಾಗಿ ನಮ್ಮ ಆಯ್ಕೆಯ ಮೇಲೆ ಅವಲಂಬಿಸಿದೆ. ಕೀರ್ತಿಯ ಉದಾಹರಣೆಯಂತೆ ಸರಿಯಾದ ಅಭ್ಯಾಸಗಳನ್ನು ಹಿಡಿದುಕೊಂಡರೆ ಸಮಸ್ಯೆಗಳು ಸುಲಭವಾಗಿ ದೂರವಾಗುತ್ತವೆ. ಆದರೆ ತಪ್ಪು ಅಭ್ಯಾಸಗಳನ್ನು ಮುಂದುವರಿಸಿದರೆ ಸಮಸ್ಯೆಗಳು ಮತ್ತೆ ಮತ್ತೆ ಬರುತ್ತಲೇ ಇರುತ್ತವೆ. ಹಾಗಾಗಿ ಮಕ್ಕಳೇ, ಯಾವ ಸಂದರ್ಭ ಬಂದರೂ ಅದೃಷ್ಟವನ್ನು ದೂಷಿಸುವ ಬದಲು ನಾವು ಮಾಡಬಹುದಾದ ಸರಿ ಆಯ್ಕೆ ಯಾವುದು ಎಂಬುದನ್ನು ಯೋಚಿಸಿ. ನಮ್ಮ ನಿರ್ಧಾರಗಳೇ ನಮ್ಮ ಭವಿಷ್ಯವನ್ನು ಬದಲಾಯಿಸುತ್ತವೆ. ಒಳ್ಳೆಯ ಆಯ್ಕೆ ಒಳ್ಳೆಯ ಜೀವನ, ತಪ್ಪು ಆಯ್ಕೆ ಕಷ್ಟಕರ ಜೀವನ. ಆದ್ದರಿಂದ ಯಾವಾಗಲೂ ವಿವೇಕದಿಂದ ಸರಿಯಾದ ದಾರಿಗೆ ದಾರಿ ಹಿಡಿಯಿರಿ. ಈ ಪಾಠದ ಸಂದೇಶ ನಿಮ್ಮ ಪ್ರತಿದಿನದ ಜೀವನಕ್ಕೆ ಉಪಯೋಗವಾಗಲಿ. ಈ ಪಾಠ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ.
ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ಮತ್ತಷ್ಟು ಪಾಠಗಳು ಮತ್ತು ಕಲಿಕೆಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಮಕ್ಕಳೇ, ಮತ್ತೆ ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ. ಶುಭ ದಿನ.